ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog. ಇವತ್ತು ನಾನು ಕಡಲೆ ಉಸ್ಲಿ ಮಾಡ್ತಾಯಿದ್ದೀನಿ. ಇವತ್ತು ಸಂಕಷ್ಟಿ ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ಇವತ್ತು ಕಡಲೆ ಉಸ್ಲಿ ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ತೊಗೊಂಡೋಗಿ ಅಲ್ಲಿ ಹಂಚ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಪೂಜೆ ಮಾಡಿಸಿ. ಸೊ ಅದಕ್ಕೋಸ್ಕರ ಮಾಡ್ತಿದ್ದೀನಿ. ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ತಿದ್ದೀನಿ, ನೋಡ್ಕೊಳ್ಳಿ. ಸೊ ಕಡಲೆಕಾಳನ್ನ ನಾನು ಬೆಳಗ್ಗೆನೇ ನೆನೆಸಿದ್ದೆ, ಇದು ಸಂಜೆ ಮಾಡ್ತಿರೋದು ವೀಡಿಯೋ. ಸೊ ಅದನ್ನ ಚೆನ್ನಾಗಿ ತೊಳೆದು ಒಂದು ಎರಡು ಮೂರು ಸತಿ ನೆನೆಸಿಟ್ಟಿದ್ದೆ. ಮತ್ತು ನೆನೆಸಿದ ಮೇಲೆ ಮತ್ತೆ ಇನ್ನೊಂದು ಎರಡು ಸತಿ ತೊಳಿಬೇಕು, ನೀರೆಲ್ಲ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಕೂಗಕ್ಕಿಡಬೇಕು. ನಾನೊಂದು ಮೂರು ಕೂಗು ಕೂಗಿಸ್ತೀನಿ ಅಷ್ಟೇ, because ಒಂದು ಫೋರ್ ಟು ಫೈವ್ ಅವರ್ಸ್ ನೆಂದಿರೋದ್ರಿಂದ ತ್ರೀ ವಿಸಿಲ್ಸ್ ಆದರೆ ಸಾಕಾಗತ್ತೆ. ಎಲ್ರಿಗೂ ಬೇಗ ಸಂಕಷ್ಟಹರ ಚತುರ್ಥಿ ಅಂತ ಬರೋಲ್ಲ, ಇವತ್ತೇನು ಸಂಕಷ್ಟಿ ಇವತ್ತೇನು ಸಂಕಷ್ಟಿ ಅಂತೀವಿ. ಸೊ ಸಂಕಷ್ಟಿ ಅಂತ ಅನ್ಬಾರ್ದಂತೆ, ನಮ್ಮ ಅಕ್ಕ ಒಬ್ರು ನಂಗೆ ಹೇಳ್ಕೊಟ್ಟಿದ್ದು. ಸಂಕಷ್ಟಿ ಅಂತಂದರೆ ಕಷ್ಟಗಳನ್ನ ಬರುತ್ತಂತೆ, ಸಂಕಷ್ಟಹರ ಚತುರ್ಥಿ ಅಂತಂದರೆ ಹರ ಅಂತಂದರೆ ದೇವ್ರನ್ನ ನೆನೆಸೋದ್ರಿಂದ ನಮ್ಮಿಂದ ಕಷ್ಟಗಳೆಲ್ಲ ದೂರ ಆಗತ್ತೆ ಅಂಥೇಳಿ ನಂಗೆ ಹೇಳ್ಕೊಟ್ರು. ಸೊ ಒಂದು ಟಿಪ್ಪು, ಟಿಪ್ಪಲ್ಲ, ಒಂದು ಕಿವಿ ಮಾತು. ನೀವು ಕೂಡ ಯಾರಾದರೂ ಕೇಳಿದರೆ ಏನು ಮಾಡ್ ಏನಿವತ್ತು ಅಂದರೆ ಸಂಕಷ್ಟ ಅಂದ್ರೆ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ. ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋದು. ಒಗ್ಗರಣೆ ಹಾಕೋದಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಯಾಕಂತಂದರೆ ನಾನು ಕಾಯಿ ತುರಿ ಎಲ್ಲ ಹಾಕೋದ್ರಿಂದ ಅದೆಲ್ಲ ಅಬ್ಸರ್ವ್ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ನಾನು ಟೂ ಸ್ಪೂ ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ಸಾಸಿವೆ ಸಾಸಿವೆ ಎರಡು ಚಿಕ್ಕ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದು ಫ್ರೈ ಆಗ್ತಿದ್ದಂಗೆ ಕರಿಬೇವು ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಒಂದು ಎರಡು ಇಡಿ ಅಷ್ಟು ಹಾಕಿದ್ದೀನಿ ನಾನು. ಕರಿಬೇವು ಹಾಕಿದಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ ಗಮ್ ಅಂತ. ಸೊ ಕರಿಬೇವು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬಾಡಿಸ್ಕೊಳ್ಳಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಹುರ್ಕೋಬೇಕು. ಮತ್ತು ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಪೇಸ್ಟ್ ಅಂದರೆ ತುಂಬ ಪೇಸ್ಟ್ ಅಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೋತೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುವಷ್ಟು ಚೆನ್ನಾಗಿ ಹುರ್ಕೋತೀನಿ.
ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ನಾನು ಕಾಳಿಗೆ ಆ್ಯಕ್ಚುಲಿ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಇದು ಇದಕ್ಕೋಸ್ಕರ ಸ್ವಲ್ಪ ಉಪ್ಪು ಖಾರ ಹಿಡೀಲಿ ಅನ್ನೋ ಕಾರಣಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಮಸಾಲೆಗೆ ಉಪ್ಪು ಹಾಕ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. So here comes my special ingredients. ಏನದು ಅಂತಂದರೆ ಲೆಮನ್. ಲೆಮನ್ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಸೊ ಟ್ರೈ ಮಾಡಿ. ನಾನಂತೂ ಕಂಪಲ್ಸರಿ ಕಡಲೆ ಉಸ್ಲಿ ಮಾಡಿದಾಗ ಪ್ರತಿ ಸತಿನೂ ನಾನು ನಿಂಬೆಹಣ್ಣು ಹಾಕದೆ ಮಾಡೋದೇ ಇಲ್ಲ, ಯಾವಾಗಲೂ ನಿಂಬೆಹಣ್ಣು ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ. ಇದು ಪ್ರಸಾದ ಕೊಡೋದಕ್ಕೋಸ್ಕರ ಅಲ್ವಾ, ಸೊ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಬರೀ ಒಂದೇ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಆ ಚಿಕ್ಕದು, ತುಂಬ ದೊಡ್ಡದೇನಲ್ಲ ನೋಡಿ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಕಾಳು ಬೇಯಿಸಿಟ್ಕೊಂಡು ಅದನ್ನ ಬಗ್ಸಿಟ್ಟಿದ್ದೀನಿ, ನೀರೆಲ್ಲ ಚೆಲ್ಬಿಟ್ಟು. ಸೊ ಆ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಕಡಲೆ ಉಸ್ಲಿ ರೆಡಿ ಆಗುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಟೇಸ್ಟ್ ನೋಡೋಂಗಿಲ್ಲ, ಯಾವಾಗಲೂ ದೇವ್ರಿಗೆ ಅಂತ ಮಾಡಿದಾಗ ಸೂಪರಾಗಿರುತ್ತೆ taste. So no tension, confidence ಇದೆ ಚೆನ್ನಾಗಿ ಮಾಡಿದ್ದೀನಿ ಅಂತ. ಸೊ ಲಾಸ್ಟ್ ಟಚಪ್ ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿ ಒಂದು ರೌಂಡ್ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಟ್ರೆ ರೆಡಿ. ಸೊ ನಾನೀಗ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೋತೀನಿ, ದೇವ್ರ ನಮ್ಮನೆ ದೇವ್ರ ಮನೇಲಿಟ್ಟು ಪೂಜೆ ಮಾಡೋದಕ್ಕೋಸ್ಕರ. ಸೊ ನಮ್ಮ ಮನೇಲಿ ನೈವೇದ್ಯ ಇಡೋಕ್ಕೆ ಕಡಲೆ ಉಸ್ಲಿ ರೆಡಿಯಾಗಿದೆ. ಸೊ ಈಗ ಇದನ್ನ ತಟ್ಟೆ ಮುಚ್ಚಿಡ್ತೀನಿ, ಯಾಕಂದರೆ ಬಾಕ್ಸ್ ಈಗಲೇ ಹಾಕಿದ್ರೆ ಬಿಸಿ ಪ್ಲಾಸ್ಟಿಕ್ ಅಲ್ವಾ, ಸ್ಮೆಲ್ ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಆರಲಿ, ಆಮೇಲೆ ಬಾಕ್ಸ್ ತೊಗೊಂಡು ಹೋಗ್ತೀನಿ ದೇವಸ್ಥಾನಕ್ಕೆ. ಸೊ ನೀವು ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. Thank you so much, bye.